ಶುದ್ಧ ಅಂತರಂಗವುಳ್ಳ ಮಹಾತ್ಮರಾದರೂ ಸಾತ್ವಿಕವಾದ ಸ್ವಭಾವವನ್ನು ಹೊಂದಿರುವವರಾಗಿ ಸ್ವಲ್ಪವೂ ಸಂಶಯವಿಲ್ಲದೆ ನನ್ನನ್ನು ಭಜಿಸುತ್ತಾರೆ. ಏಕೆಂದರೆ ಸಕಲ ಪ್ರಾಣಿಗಳಿಗೂ ಭೂತಗಳಿಗೂ ಮೂಲ ಕಾರಣನಾದ ವ್ಯಯರಹಿತನಾದ ನನ್ನನ್ನು ಅವರು ಅರಿತಿರುತ್ತಾರೆ. ಸತತಂ ಕೀರ್ತಯಂತೋ ಮಾಂ ಯತಂತಶ್ಚ ದೃಢವ್ರತಾಃ ನಮಸ್ಯಂತಶ್ಚ ಮಾಂ ಭಕ್ತ್ಯಾ ನಿತ್ಯಯುಕ್ತ ಉಪಾಸತೆ. ನನ್ನ ಕುರಿತಾಗಿ ದೃಢವಾದ ನಿಶ್ಚಲ ನಿಶ್ಚಯವುಳ್ಳ ಇವರು ಸದಾ ಬ್ರಹ್ಮ ಸ್ವರೂಪನಾದ ನನ್ನ ಸಂಕೀರ್ತನೆ ಮಾಡುತ್ತಿರುತ್ತಾರೆ. ಇಂದ್ರಿಯ ನಿಗ್ರಹಾದಿಗಳ ಮೂಲಕ ದೃಢ ಪ್ರಯತ್ನವನ್ನು ಮಾಡುತ್ತಾ ನನ್ನನ್ನು ನಮಸ್ಕರಿಸುತ್ತಾ ಸದಾ ಮನಸ್ಸಿನ ಏಕಾಗ್ರತೆಯೊಂದಿಗೆ ಭಕ್ತಿಯಿಂದ ಉಪಾಸನೆ ಮಾಡುತ್ತಾರೆ. ಜ್ಞಾನ ಪುರುಷಾಃ ಧರ್ಮಸ್ಯಾಸ್ಯ ಪರಂತಪ ಅಪ್ರಾಪ್ಯ ಮಾಂ ನಿವರ್ತಂತೆ ಮೃತ್ಯು ಸಂಸಾರವರ್ತ್ಮನಿ. ಹೇ ಪರಂತಪ, ಈ ಆತ್ಮಜ್ಞಾನವೆಂಬ ಧರ್ಮದ ವಿಷಯದಲ್ಲಿ ಶ್ರದ್ಧೆ ಇಲ್ಲದಿರುವವರು ನನ್ನನ್ನು ಪಡೆದುಕೊಳ್ಳುವ ಮಾರ್ಗವನ್ನು ಅನುಸರಿಸದೆ ಮೃತ್ಯುಯುಕ್ತವಾದ ಸಂಸಾರವನ್ನು ಪಡೆಯುವ ಮಾರ್ಗದಲ್ಲಿಯೇ ಸುತ್ತುತ್ತಿರುತ್ತಾರೆ ಎಂಬುದರಲ್ಲಿ ಸಂದೇಹವಿಲ್ಲ. ಮಯಾ ತತಮಿದಂ ಸರ್ವಂ ಜಗದವ್ಯಕ್ತಮೂರ್ತಿನಾ ಮತ್ಸ್ಥಾನಿ ಸರ್ವಭೂತಾನಿ ನ ಚಾಹಂ ತೇಷ್ವವಸ್ಥಿತಃ. ಇಂದ್ರಿಯಗಳಿಗೆ ಗೋಚರವಾಗದ ಸ್ವರೂಪವುಳ್ಳ ನಾನು ಈ ಸಮಸ್ತ ಜಗತ್ತನ್ನು ವ್ಯಾಪಿಸಿಕೊಂಡಿದ್ದೇನೆ. ಅಂತಹ ಅವ್ಯಕ್ತ ಸ್ವರೂಪನಾದ ನನ್ನನ್ನು ಸಕಲ ಪ್ರಾಣಿಗಳು ಆಶ್ರಯಿಸಿಕೊಂಡಿವೆ, ಆದರೆ ನಾನು ಅವುಗಳನ್ನು ಆಶ್ರಯಿಸಿಕೊಂಡಿಲ್ಲ. ಐದನೇದು.
ಸಮತಾ ತ್ಯಾಗ ಸಿಖಾವಲಿ ಹರಿಮುಖ ಕಿ ವಾಣಿ ಸಕಲ ಶಾಸ್ತ್ರ ಕಿ ಸ್ವಾಮಿನಿ ಶ್ರುತಿಯೋं की ರಾಣಿ ಜಯ ಭಗವದ್ಗೀತೆ. ದಯಾ ಸುಧಾ ಬರಸಾವನಿ ಮಾತು ಕೃಪಾ ಕಿ
ಹರಿಪದ ಪ್ರೇಮದಾನ ಕರ ಅಪಲೋಕರಲಿ ಜಯ ಭಗವದ್ಗೀತೆ, ಜಯ ಭಗವದ್ಗೀತೆ, ಜಯ ಭಗವದ್ಗೀತೆ. ಹರಿಯ ಕಮಲ ವಿಹಾರಿಣಿ ಸುಂದರ ಸುಪನೀತೆ. ಜಯ ಭಗವದ್ಗೀತೆ, ಜಯ ಭಗವದ್ಗೀತೆ, ಜಯ ಭಗವದ್ಗೀತೆ. ಮೌನ ಪ್ರಾರ್ಥನೆ.